ಯಲ್ಲಾಪುರ ಪಟ್ಟಣದ ನಾಯಕನಕೆರೆ ದತ್ತ ಮಂದಿರದ ಪ್ರತಿಷ್ಠಾ ಮಹೋತ್ಸವದ ಪ್ರಯುಕ್ತ ಭಾನುವಾರ ರಾತ್ರಿ ಜಿಡಿ ಭಟ್ ಕೆಕ್ಕಾರ್ ನಿರ್ದೇಶನದಲ್ಲಿ ಪ್ರದರ್ಶನಗೊಂಡಂತಹ ವರದಯೋಗಿ ಶ್ರೀಧರ ನಾಟಕ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಸಂತೋಷ್ ಯಾಜಿ ಮಣ್ಣಿಗೆ ಇವರ ಸಂಯೋಜನೆಯಲ್ಲಿ ಪ್ರದರ್ಶನಗೊಂಡ ನಾಟಕದಲ್ಲಿ ಸದ್ಗುರು ಶ್ರೀ ಶ್ರೀಧರ ಸ್ವಾಮಿಗಳ ಮಹಿಮೆಯನ್ನು ಕಲಾವಿದರು ಸುಂದರವಾಗಿ ಅಭಿನಯಿಸಿದರು. ಭಕ್ತರಿಗೆ ಸಂದೇಶ ನೀಡಿ ದೇಹತ್ಯಾಗ ಮಾಡಿದ ಕಥಾಕವನವನ್ನು ಕಲಾವಿದರು ಮನೋಜ್ಞವಾಗಿ ಅಭಿನಯಿಸಿದರು.
ಪ್ರಭು, ಪ್ರಭು ಶ್ರೀರಾಮಚಂದ್ರ, ನನ್ನಪ್ಪ ಬಂದೆಯಾ ತಂದೆ, ಬಂದೆಯಾ ತಂದೆ. ಎಲ್ಲಿ ನನ್ನ ಪ್ರಭು ಶ್ರೀರಾಮಚಂದ್ರನು ಅಲ್ಲೇ ಈ ದೂತನು. ಶ್ರೀರಾಮ ಜಯ ರಾಮ ರಘು ರಾಮ ಸೀತಾರಾಮ ಅಯೋಧ್ಯ ರಾಮ ಪಟ್ಟಾಭಿರಾಮ ಕೋದಂಡ ರಾಮ. ಇಗೋ ನಾನು ಬಂದೆ ಪ್ರಭು, ನಾನು ಬಂದೆ, ನಾನು ಬಂದೆ ಪ್ರಭು. ಜೈ ಶ್ರೀರಾಮ್.
ಆಕಾಶವಾಣಿ ವಾರ್ತೆಗಳು ಓದುತ್ತಿರುವವರು ರಂಗರಾವ್.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.